ಉರಿಯುತ್ತಿದೆ ಕಡಲೆ, ಸುಡುವ ಕಿಡಿಬಾಣಲೆ, ಅರಾಜಕತೆ ಧ್ವಂಸ ತಡೆವ ದುಸ್ಸಾಹಸ. ಸಮರದ ಮಾರ್ಗದಿ ಮುಂದೆಯ ನಿಲ್ಲು ನಾಯಕನೇ, ಭಯವನ್ನು ತುಂಬುತ್ತ ಹಿಡಿತಕ್ಕೆ ತನ್ನ ಸೈನ್ಯವನೇ, ಹುಡುಕೋ ಧೈರ್ಯವೇ ಜಾಗ್ರತೆ.
ಪ್ರಮಾಣ ಮಾಡುವುದೇನೆಂದರೆ, ಶಿಡಗನಹಾಳ ಗ್ರಾಮವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಗಂಟೆ ನೀರು ಸರಬರಾಜು ಗ್ರಾಮ ಎಂದು ಘೋಷಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುತ್ತೇವೆ. ನೀರು ಸಾಕು ನೀರು ಸಾಕಾಗಿದ್ದಾಗ ನಳ ಕಡ್ಡಾಯವಾಗಿ ಬಂದ್ ಮಾಡುತ್ತೇವೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಸರಬರಾಜು ನಿರ್ವಹಣೆಯಲ್ಲಿ ಪ್ರತಿಯೊಬ್ಬರೂ ಸಹಕರಿಸುತ್ತೇವೆ. ನಾನು ಮೊದಲು ನನ್ನ ಮನೆಯಲ್ಲಿ ನೀರು ಪೋಲಾಗದಂತೆ ನೋಡಿಕೊಳ್ಳುತ್ತೇನೆ. ನಂತರ ಹತ್ತು ಜನರಿಗೆ ಈ ಕಾರ್ಯ ಮಾಡಲು ಪ್ರೇರೇಪಿಸುತ್ತೇನೆ. ಪ್ರತಿದಿನ ಪ್ರತಿಯೊಬ್ಬ ವ್ಯಕ್ತಿಯೂ ಐವತ್ತೈದು ಲೀಟರ್ ನೀರನ್ನು ಉಪಯೋಗಿಸುತ್ತೇವೆ. ಪ್ರತಿ ತಿಂಗಳು.
ಮಕ್ಕಳಿಗಾಗಿ ನೀರು ಪೋಲಾಗದಂತೆ ಉಳಿಸುತ್ತೇವೆ ಎಂದು ಈ ಮೂಲಕ ಪ್ರಮಾಣೀಕರಿಸಿ ಎತ್ತಿನಹಳ್ಳಿ ಗ್ರಾಮವನ್ನು ಇಪ್ಪತ್ನಾಲ್ಕು ಇಂಟು ಏಳು ನೀರು ಸರಬರಾಜು ಗ್ರಾಮ ಎಂದು ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಘೋಷಿಸುತ್ತೇವೆ. ನೀರು ಉಳಿಸಿ, ಜೀವ ಉಳಿಸಿ. ವಾರದ ಇಪ್ಪತ್ನಾಲ್ಕು ಗಂಟೆ ನೀರು ಸರಬರಾಜು ಯೋಜನೆಗೆ ಜಯವಾಗಲಿ.